ಹಾಗೂ ಅಡಿಗೆ ಸಿಬ್ಬಂದಿಗಳಾದಂತಹ ಮಹಾದೇವಿ ಸೊಗಲತ್, ಗಂಗವ್ವ ಅಳಗೋಡಿ ಉಪಸ್ಥಿತರಿದ್ದರು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ 75ನೇ ಗಣರಾಜ್ಯೋತ್ಸವವನ್ನು ಆಚರಿಸಿದರು. ಶಿವಪ್ಪ ಚಚಡಿ ಇವರು ಧ್ವಜಾರೋಹಣ ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಸುಂದರವಾದಂತಹ ಚಾಲನೆಯನ್ನ ನೀಡಿದರು. ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರಿ ಸಂಘದ ವತಿಯಿಂದ ಧ್ವಜಾರೋಹಣವನ್ನು ಶ್ರೀ ಬಾಬು ನಿಂಬಾಳ್ಕರ್ ಅವರು ನೆರವೇರಿಸುವುದರ ಮೂಲಕ ಈ ಗಣರಾಜ್ಯೋತ್ಸವದ ಕಾರ್ಯಕ್ರಮದ ಮಹತ್ವವನ್ನು ಹೆಚ್ಚಿಸಿದರು. ಅಲ್ಲಿ ನಿವೃತ್ತಿ ಹೊಂದಿದ ವೀರಯೋಧರು ಹಾಗೂ ಈ ಕಾರ್ಯಕ್ರಮದಲ್ಲಿ ಊರಿನ ಹಿರಿಯ ನಾಗರಿಕರು ಭಾಗಿಯಾಗಿ ಎಲ್ಲರೂ ಈ ದೇಶ ನಮಗಾಗಿ ಅಲ್ಲ, ನಾವು ದೇಶಕ್ಕಾಗಿ ಎಂಬ ಸಂದೇಶವನ್ನು ಸಾರಿದರು.
हाथ नीचे। बोलो भारत माता की। ವಂದೇ ವಂದೇ. 75ನೇ ಗಣರಾಜ್ಯೋತ್ಸವಕ್ಕೆ, 75ನೇ ಗಣರಾಜ್ಯೋತ್ಸವಕ್ಕೆ, ಮಹಾತ್ಮ ಗಾಂಧೀಜಿ ಅವರಿಗೆ.
I wish you all a very happy Republic Day.
ಸ್ಫೂರ್ತಿ ಕುಲಕರ್ಣಿ ಪ್ರತಿಯೊಬ್ಬರನ್ನು ಸ್ವಾಗತಿಸಿದರು. ಕಾವೇರಿ ಸೊಗಲದ್ ನಿರೂಪಿಸಿದರು. ಪೃಥ್ವಿವಾರ್ ವಂದಿಸಿದರು. ಸುಸ್ಮಿತಾ ಸೊಗಲದ್, ಗಣೇಶ್ ಹುಣಸಿಕಟ್ಟಿ ಕಾರ್ಯಕ್ರಮವನ್ನು ನಿರ್ವಹಿಸುವುದರ ಮೂಲಕ ಯಶಸ್ವಿಗೊಳಿಸಿದರು.
ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಶಿವು ಬೆಳವಡಿ, ನ್ಯೂಸ್ ಚಾನೆಲ್ ರಿಪೋರ್ಟರ್, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ.
ಧನ್ಯವಾದಗಳು.
ನಮ್ಮ ಶಾಲೆಯ ಹಳೆ ವಿದ್ಯಾರ್ಥಿಗಳು, ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನನ್ನ ಎಲ್ಲ ಸಹೋದರ ಸಹೋದರಿಯರಿಗೂ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸುತ್ತೇನೆ.
ವಿಶೇಷವಾದಂತಹ ಸಂದರ್ಭ ಯಾರು ಹೇಳ್ತೀರಿ? ಈ ವರ್ಷದ ನಮ್ಮ ಶಾಲೆಯ ವಿಶೇಷವಾದಂತಹ ಒಂದು ಸಂದರ್ಭ ಈ ವರ್ಷ. ವೆರಿ ಗುಡ್. ಪ್ರತಿ ಗ್ರಾಮ ಇದು ಓಣಿಯಲ್ಲಿ ಪರೇಡ್ ಮಾಡಿದ್ದು ಒಂದು ವಿಶೇಷ ಈ ವರ್ಷ. ಅದು ನಮ್ಮ ಜೊತೆಗೆ ಎಲ್ಲ ಊರವರು ಕೂಡ ಖುಷಿ ಪಟ್ಟರು, ಸಂಭ್ರಮ ಪಟ್ಟರು. ಹಾಗಾಗಿ ಪರೇಡ್ ಮಾಡಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಅದರ ಕೋಚ್ ಆದಂತ ಪ್ರವೀಣ್ ಸರ್ ಅವರಿಗೆ ಒಂದು ವಿಶೇಷವಾದ ಚಪ್ಪಾಳೆ ಕೊಡೋಣ ಅಂತ. ಇದು 75ನೇ ಗಣರಾಜ್ಯೋತ್ಸವ ಮಾಡ್ತಾ ಇರೋದು ನಾವೀಗ. 1947ರಲ್ಲಿ ಭಾರತ ಸ್ವಾತಂತ್ರ್ಯ ಆಯಿತು. ನೀವೆಲ್ಲ ಇತಿಹಾಸದಲ್ಲಿ ಓದ್ತೀರಿ. ಅವಾಗ ಏನಾಗಿತ್ತು ಅಂದ್ರೆ, ಬ್ರಿಟಿಷರ ಕಾನೂನುಗಳಿದ್ದು ಮೊದಲು. ಅವರೇ ಆಳ್ಕೆ ಮಾಡಿದ್ರು, ಸ್ವಾತಂತ್ರ್ಯ ಕೊಟ್ಟರು. ಆದ್ರೆ ಆಡಳಿತ ಮಾಡ್ಲಿಕ್ಕೆ ನಿಯಮಗಳು ಬೇಕಲ್ಲ, ಒಂದು ಕಾನೂನುಗಳು, ಕಾಯ್ದೆಗಳು ಬೇಕಲ್ಲ, ಅದು ಬ್ರಿಟಿಷರಾಗಿದ್ರು. ಅದನ್ನ ಭಾರತೀಯದ ಕಾಯ್ದೆಗಳಾಗ್ಬೇಕಂತೇಳಿ 47ರಲ್ಲಿ ಏನ್ ಮಾಡ್ತಾರೆ, ಒಂದು ಸಂವಿಧಾನದ ಕರಡು ಸಮಿತಿಯನ್ನ ನೇಮಕ ಮಾಡ್ತಾರೆ. ಅದಕ್ಕೆ ಅಧ್ಯಕ್ಷರಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಆಯ್ಕೆ ಮಾಡ್ತಾರೆ ಕರಡು ಸಮಿತಿ.
ಸಂವಿಧಾನ ರಚನೆಗಾಗಿ ಸಂವಿಧಾನ ರಚನಾ ಸಭೆ ರಚನೆ ಮಾಡಿ ಕರಡು ಸಮಿತಿಯನ್ನು ಸಹ ರಚನೆ ಮಾಡಲಾಯಿತು.
At first, I wish you all a happy Republic Day. Republic Day is a momentous occasion in the history of India.
ಎಂದೆಂದಿಗೂ ನೀ ಕನ್ನಡವಾಳ್, ಕನ್ನಡ ಗೋವಿನ ಓ ಮುದ್ದಿನ ಕರು, ಕನ್ನಡತನವೊಂದು ತೇನಿ ತಪ್ಪದೆ ಕಲ್ಪತರು, ಹೇ ಬಾರಿಸು ಕನ್ನಡ ಡಿಂಡಿಮ.
ಬಾಬು ರಾಜೇಂದ್ರ ಪ್ರಸಾದ್ ಅಧ್ಯಕ್ಷತೆಯಲ್ಲಿ ಭಾರತೀಯ ಸಂವಿಧಾನ ರಚನೆಗೆ ಒಂದು ಸಮಿತಿ ರಚಿಸಲಾಯಿತು. ಈ
सभी यहाँ हमारा राष्ट्र का गणतंत्र दिवस मनाने के लिए एकत्रित हुए हैं। ये हम सभी के लिए बेहद शुभ अवसर है। 1950 से हम गणतंत्र दिवस को हर साल ढेर सारा हर्ष और खुशी के साथ मनाते हैं।
ಆಗಮಿಸಿದಂತ ಪತ್ರಕರ್ತರನ್ನ ಈ ಸಂದರ್ಭದಲ್ಲಿ ಶಾಲೆಯ ಪರವಾಗಿ ಸ್ವಾಗತ ಮಾಡಿಕೊಳ್ಳುತ್ತೇನೆ. ಈ ಸಂವಿಧಾನದಲ್ಲಿ ಮೂರು ಪ್ರಮುಖವಾದಂತ ಭಾಗಗಳಿದ್ದಾವೆ. ಒಂದು ಶಾಸಕಾಂಗ. ನೋಡಿ, ನಾವು ಆರಿಸಿ.
ಕಳಿಸಿದಂತ ಜನಪ್ರತಿನಿಧಿಗಳು ನಮಗೆ ಅವಶ್ಯ ಇರುವಂತ ಶಾಸನಗಳನ್ನ ರಚನೆ ಮಾಡ್ತಾರ. ರಚನೆ ಆದಂತ ಆ ಒಂದು ಶಾಸನಗಳನ್ನ ಕಾರ್ಯಾಂಗ ಏನ್ ಮಾಡ್ತಿದೆ ಅಂತಂದ್ರೆ ಕಾರ್ಯರೂಪಕ್ಕೆ ತರ್ತಿದೆ. ಇಲ್ಲಿ ಕಾರ್ಯಾಂಗದ ಕೆಲಸ ಕೂಡ ಬಹಳಷ್ಟು ಪ್ರಮುಖವಾಗಿದೆ.
ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.